ಹಳಕಟ್ಟಿಯವರು ನಿಧನರಾದ ಕೆಲವು ವರ್ಷಗಳ ನಂತರ ಧಾರವಾಡದಿಂದ ಇಬ್ಬರು ಮಾನ್ಯರು ಬರ್ತಾರೆ ವಿಜಯಪುರ. ಒಬ್ಬರು ಆಗ ಶಾಸಕರಾಗಿರುವಂಥ ಚಂದ್ರಕಾಂತ್ ಬೆಲ್ಲದವರು, ಅದ್ರ ಜೊತೆಗೆ ಇನ್ನೊಬ್ಬರು ಅವರ ಸ್ನೇಹಿತರಾದಂಥ ಎಸ್.ವಿ. ಪಾಟೀಲ್ ಅಂತ. ಅವರು ವಿಜಯಪುರಕ್ಕೆ ಎಲ್ಲಿ ಬರ್ತಾರಂತಂದ್ರೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶ್ರೀಗಳ ಹತ್ರ ಬರ್ತಾರೆ. ಈ ನಮ್ಮ ಸಿದ್ದೇಶ್ವರ ಶ್ರೀಗಳ ಗುರುಗಳಿದ್ದಾರಲ್ಲ, ಅವ್ರ ಹತ್ರ ಬರ್ತಾರೆ. ಬಂದು, ಬುದ್ಧಿ, ನಮ್ದೊಂದು ಆಸೆ ಅದ, ಅದಕ್ಕೆ ನಿಮ್ಮ ಹತ್ರ ಹೇಳಿ ನಿಮ್ಮ ಅಪ್ಪಣೆ ತೊಗೊಂಡು ಆ ಕೆಲಸ ಮಾಡ್ಬೇಕಂತ ಮಾಡೀವಿ ಅಂತ ಹೇಳಿ. ಏನರಪ್ಪ ಅಂತ ಕೇಳಿದಾಗ, ಏನಿಲ್ಲ, ಶಿವಾನುಭವ ಪತ್ರಿಕೆ ನಿಂತು ಹೋಗ್ಯದ, ಅದನ್ನು ಪುನಃ ಆರಂಭ ಮಾಡ್ಬೇಕಂತ ಮಾಡಿದ್ದೀವಿ, ಧಾರವಾಡದಿಂದಲೇ ನಾವುಗಳು ಎಲ್ಲ ಸೇರಿ ಮಾಡ್ತೀವಿ ಆ ಕೆಲಸ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಲ್ಲಿಕಾರ್ಜುನ ಶ್ರೀಗಳಿಗೆ ಭಾಳ ಸಂತೋಷ ಆಗ್ತದೆ. ಹಾಗೆಯೇ ಇನ್ನೊಂದು ಕೆಲಸ ಏನು ಅಂತಂದ್ರೆ, ಹಳಕಟ್ಟಿಯವರು ಯಾವ ಓಣಿ ಒಳಗಿದ್ರಲ್ಲ, ಏರಿಯಾ ಅಥವಾ ಓಣಿ ಒಳಗೆ ಏನಿದ್ರಲ್ಲ, ಆ ಓಣಿಗೆ ಹಳಕಟ್ಟಿಯವರ ಓಣಿ ಅಥವಾ ರಸ್ತೆ ಇಡಬೇಕು ಅಂತ ತಿಳ್ಕೊಂಡು ನಿರ್ಧಾರ ಮಾಡಿದ್ದೀವಿ. ಅದು ನಗರಸಭೆಗೆ ಒಂದು ವಿನಂತಿ ಕೊಟ್ಟು ಆ ಕೆಲಸ ಮಾಡ್ಬೇಕಂತ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆಗ ಅವರ ಜೊತೆಗಿದ್ದವರು ಪ್ರೊಫೆಸರ್ ಎನ್.ಜಿ. ಕರೂರ್, ನಾವು ಶಿಕ್ಷಣ ತಜ್ಞರು ಅಂತ ಕರಿತೀವಲ್ಲ ಅವರು. ಅವ್ರು ಹೇಳ್ತಾರೆ, ಅಲ್ರಿ ಬೆಲ್ಲದವರೇ, ಒಳ್ಳೆಯ ವಿಚಾರ ಇಟ್ಕೊಂಡು ಬಂದಿರಿ. ಮೊದಲನೇದು ಏನೈತಲ್ಲ, ಶಿವಾನುಭವ ಪತ್ರಿಕೆ ಮುದ್ರಣ ಏನು ಮಾಡ್ತೀನಿ ಅಂತ ಹೇಳಿರಲ್ಲ, ಆ ಕೆಲಸ ನೀವು ಮಾಡ್ರಿ, ಎಲ್ಲರದು ಒಪ್ಪಿಗೆ ಅದ ಮತ್ತು ಭಾಳ ಸಂತೋಷದ ವಿಷಯ ಇದು. ಆದರೆ ಎರಡನೇದಲ್ಲ, ಅದು ಭಾಳ ಕಷ್ಟ ಅಂತ ಹೇಳಿದ್ರು. ನನಗೆ ಎನ್.ಜಿ. ಕರೂರು ಮಾತನಾಡುವಾಗ ಹೇಳಿದ ಮಾತಿದು. ಏನು ಹೇಳಿದ್ರು ಅಂತಂದರೆ, ಅವ್ರು ಇದ್ದಂಥ ಓಣಿಗೆ ಏನು ಹೆಸರು ಇಡ್ಬೇಕಂತ ಮಾಡಿರಲ್ಲ, ಯಾವ ಓಣಿಗೆ ಅಂತ ಹೆಸರು ಇಡ್ತೀರಿ ಅಂತ. ನೋಡ್ರಿ, ಒಬ್ಬ ಮೇಧಾವಿ, ಮಹಾಶರಣ, ರಾವ್ ಬಹದ್ದೂರ್, ಡಾಕ್ಟರೇಟ್, ಇವೆಲ್ಲ ಪದವಿಗಳನ್ನು ಅಲಂಕರಿಸಿಕೊಂಡಂಥ ಮನುಷ್ಯ, ಮಹಾನ್ ಸಾಧಕ. ಇದು ಒಂದೇ ಓಣಿ ಒಳಗೆ ಇರಲಿಲ್ಲ. ಕಾರಣ ಏನು ಅಂತಂದ್ರೆ, ಆ ಮನೆಯ ಬಾಡಿಗೆ ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ಆ ಮನೆ ಬಿಡಬೇಕು, ಮತ್ತೊಂದು ಓಣಿ ಒಳಗೆ ಇರಬೇಕು. ಅಲ್ಲಿ ಜಾಸ್ತಿ ಆಯ್ತು ಅಂದ್ರೆ ಮತ್ತೆ ಇನ್ನೊಂದು ಕಡೆ ಹೋಗಬೇಕು. ಅಲ್ಲಿ ಇನ್ನೇನೋ ಅಡಚಣೆ ಬಂತು ಅಂದ್ರೆ ಮತ್ತೊಂದು ಕಡೆ ಹೋಗಬೇಕು. ಹೀಗೆ ಇಡೀ ಬಿಜಾಪುರದ ಎಲ್ಲ ಓಣಿ ಒಳಗೆ ಅವ್ರು ಮನೆ ಮಾಡ್ಕೊಂಡಿದ್ರು. ಯಾವ ಓಣಿಗೆ ನೀವು ಹೆಸರನ್ನ ಇಡ್ತೀರಿ? ನೀವು ಇಡೋದಾದ್ರೆ ಇಡೀ ಬಿಜಾಪುರಕ್ಕೆ ನೀವು ಹಳಕಟ್ಟಿ ಊರು ಅಂತ ಇಡಬೇಕಾಗ್ತದ ಅನ್ನುವಂಥ ಮಾತನ್ನು ಹೇಳ್ತಾರೆ ವೀಕ್ಷಕರೇ. ಆದ್ರೆ ಬಿಜಾಪುರದಾಗ ಈಗಿನ ತಲೆಮಾರು ಏನಿದೆಯಲ್ಲ, ಅವ್ರಿಗೆ ಕೇಳ್ರಿ ನೀವು, ಹಳಕಟ್ಟಿಯವ್ರಂದ್ರೆ ಯಾರು ಗೊತ್ತದೇನಂತ ಕೇಳ್ರಿ, ಭಾಳ ಹಾಸ್ಯಾಸ್ಪದಕವಾಗಿ ಹೇಳ್ತಾರ ಅವ್ರು.
ಹಳಕಟ್ಟಿ ಅವ್ರಿ, ಹಾ ಗೊತ್ತಲ್ರಿ, ಅಲ್ಲಿ ಪಟಾಕ್ಷಿ ಅಂಗಡಿ ಐತಲ್ಲ ಅಂತ ಹೇಳ್ತಾರ ಅವರು. ಅಲ್ಲೆಲ್ಲ ವಿಠಲ್ ಮಂದಿರ ರಸ್ತೆಗೆ ಒಂದು ಅಂಗಡಿ ಹೆಸರು ಅದ, ಹಳಕಟ್ಟಿಯವರ ಪಟಾಕಿ ಅಂಗಡಿ ಅಂತ ತಿಳ್ಕೊ. ಅಂದ್ರೆ ಇವತ್ತಿನ ತಲೆಮಾನದವರಿಗೆ ಇದು ಗೊತ್ತಿಲ್ಲ. ಕೇವಲ ಅದಕ್ಕೆ ಸಂಬಂಧಪಟ್ಟವರು ಸಾಹಿತಿಗಳು ಇನ್ಯಾರಿಗೂ ಗೊತ್ತಿರ್ಬೋದು, ಸ್ವಾಮಿಗಳಿಗೆ ಹಳಕಟ್ಟಿಯವರು ಯಾರು ಅಂತ ಗೊತ್ತಿರ್ಬೋದು. ಆದ್ರೆ ಜನಸಾಮಾನ್ಯರು ಇವತ್ತಿನ ಜನರೇಷನ್ ಇದೆಯಲ್ಲ, ಅವ್ರಿಗೆ ಗೊತ್ತಾಗಬೇಕು ಅಂದ್ರೆ ಏನ ಮಾಡಬೇಕು? ಯಾಕಂದ್ರೆ ಇಡೀ ವಿಜಯಪುರ ನಿರ್ಮಾಣ ಮಾಡಿದವರೇ ಹಳಕಟ್ಟಿಯವರು ಅಂದ್ರೆ ಅತಿಶಯೋಕ್ತಿ ಏನಲ್ಲ ಈ ಮಾತು. ಹಾಳಾದ ಊರಿದು, ಬರದ ನಾಡು ಅಂತ ಅನ್ಸ್ಕೊಂಡಿರುವಂತಹ ಸಂದರ್ಭದೊಳಗ ಹಳಕಟ್ಟಿಯವರು ಈ ಒಂದ ಎರಡ ಮಾಡಿದ ಕೆಲಸ, ಆರ್ಥಿಕವಾಗಿ ನಿಲ್ಲೋದ ಕೆಲಸ ಮಾಡ್ತಾರ. ಯಾವುದೋ ಜರ್ಮನ್ನದ ಮಿಷನ್ ನಡೆಸ್ತಕ್ಕಂಥ ಒಂದು ಶಾಲೆ ಕೊಂಡ್ಕೊಂಡು ಮೊಟ್ಟ ಮೊದಲು ಕನ್ನಡ ಶಾಲೆ ಮಾಡ್ತಾರ. ಇಲ್ಲಿ 7 ಮರಾಠಿ ಶಾಲೆಗಳು ಇದ್ದು ವಿಜಯಪುರದೊಳಗ ಮೊಟ್ಟ ಮೊದಲು ಕನ್ನಡ ಶಾಲೆ ತಯಾರು ಮಾಡ್ತಾರೆ. ಇಡೀ ವಿಜಯಪುರದೊಳಗ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮೊಟ್ಟ ಮೊದಲು ಶಾಲೆ ಮಾಡಿದವರು ಹಳಕಟ್ಟಿಯವರು. ಆರ್ಥಿಕವಾಗಿ ಭದ್ರ ಆಗ್ಬೇಕು ಅಂತ ಬ್ಯಾಂಕ್ ಕಟ್ತಾರೆ. ನಿಮ್ಗೆ ಗೊತ್ತಿದೆ ವೀಕ್ಷಕರೇ, ಏನು ಸಿದ್ದೇಶ್ವರ ಬ್ಯಾಂಕ್ ಅಂತ ಏನಿದೆಯಲ್ಲ ಇವತ್ತು ಬಹಳ ಪ್ರತಿಷ್ಠಿತ ಬ್ಯಾಂಕು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಕ್ಕಂಥ ಬ್ಯಾಂಕು. ಆದ್ರೆ ಆ ಬ್ಯಾಂಕಿನೊಳಗೆ ಇವತ್ತಿನ ಕಾಲಮಾನದೊಳಗೆ ಈ ಸಾಲ ವಸೂಲಿ ಅಂತ ಏನು ಮಾಡ್ತಾರಲ್ಲ ಹುಡುಗ, ಆ ವ್ಯಕ್ತಿ, ಅವನೇ ಇವತ್ತು ಕೋಟ್ಯಾಂತರ ರೂಪಾಯಿ ಮನೆ ಕಟ್ಟಿದ್ದಾನೆ. ಆದ್ರೆ ಹಳಕಟ್ಟಿಯವರ ಪರಿಸ್ಥಿತಿ ಆರ್ಥಿಕವಾಗಿ ಈ ಜನರ ಸುಧಾರಣೆ ಆಗಬೇಕು ಅಂತ ಅವ್ರು ಆಸೆ ಪಟ್ಟರು. ಶೈಕ್ಷಣಿಕವಾಗಿ ಮೊದಲು ಕಲಿಬೇಕು ಅಂತ ನಿರ್ಧಾರ ಮಾಡಿದ್ರು. ಹೀಗಾಗಿ ಮೊಟ್ಟ ಮೊದಲು BLD ಸಂಸ್ಥೆ ಕಟ್ತಾರೆ ಅವರು. ಅವ್ರ ಜೊತೆಗೆ ನಮ್ಮ ಸಿಂಧಿ ತಾಲೂಕಿನ ಆಲ್ಮೇಲದ SCA Deshmukh ಸಾಹೇಬರು, ಬಹಳ ಶ್ರೀಮಂತ ಹೃದಯದ ಮನುಷ್ಯ, ಅಷ್ಟೇ ಶ್ರೀಮಂತ ವ್ಯಕ್ತಿ, ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಲ್ತಾರೆ. ಇನ್ನೊಬ್ಬರು ಮಹಾನ್ ವ್ಯಕ್ತಿ, ಮಹಾನ್ ಸ್ವಾಮೀಜಿಗಳು ಮತ್ನಾಳದ ಶ್ರೀಗಳು ಅದಕ್ಕೆ ನಿಲ್ತಾರೆ. ಆ ಕೆಲಸ ಶುರು ಮಾಡ್ತಾರೆ. ಹೀಗಾಗಿ BLD ಹುಟ್ಕೋತದೆ. ಪ್ರಪಂಚದ ಯಾವ ಭಾಷೆಯಲ್ಲೂ ಇರದೇ ಇರುವಂಥ ಅಮೂಲ್ಯವಾದಂಥ ವಚನಗಳನ್ನು ಸಂಗ್ರಹಿಸಿ ಮುದ್ರಿಸಿ ಶಾಶ್ವತವಾಗಿ ಉಳಿಯುವ ಹಾಗೆ ಮಾಡಿದ ಹಳಕಟ್ಟಿಯವರ ಕೊಡುಗೆ ಹೇಗೆ ಸಾರಸ್ವತ ಲೋಕಕ್ಕಿದೆಯೋ ಅಷ್ಟೇ ವಿಜಯಪುರದ ಜಿಲ್ಲೆಯ ಜನತೆಗೂ ಕೂಡ ಇದೆ. ವಿಜಯಪುರ ಬರದ ನಾಡು, ಬರದ ಊರು ಅಂತ ಏನು ಕರಿತಿದ್ದೇವಲ್ಲ, ಅದಕ್ಕಾಗಿ ಹಳಕಟ್ಟಿಯವರು ನೋಡ್ರಿ, ಅದಕ್ಕಾಗಿ ನಾನು ಅವರಿಗೆ ಶರಣ ಅಭಿಯಂತಕ ಅಂತ ಕರೆದಿದ್ದು. ಬರೀ ಚಿಂತಕ ಅಲ್ಲ, ಅವರೊಬ್ಬ ಇಂಜಿನಿಯರ್ ಇದ್ದಾನೆ. ಯಾಕಂದ್ರೆ ನಮ್ಮ ನಾಡಿನ ಸರ್ವಶ್ರೇಷ್ಠ ಇಂಜಿನಿಯರ್ ಆಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯವರನ್ನ ವಿಜಯಪುರಕ್ಕೆ ಕರೆಸಿ ಇಲ್ಲಿ ನೀರಿಗಾಗಿ ಏನಾದರೂ ವ್ಯವಸ್ಥೆ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಆಲೋಚನೆ ಮಾಡಿ ಅವರಿಂದನೇ ಭೂತನಾಳೆ ಕೆರೆ ಅನ್ನುವಂತ ಏನು ಇದೆಯಲ್ಲ, ಅವರಿಂದಾನೇ ಅದನ್ನು ನಿರ್ಮಾಣ ಮಾಡ್ತಾರೆ. ಅದು ನಮ್ಮೆಲ್ಲರಿಗೂ ಇವತ್ತು ಜೀವಜಲ ನಮ್ಮೆಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಕೆಲಸ. ಅದು ಹಳಕಟ್ಟಿಯವರಂಥ ದೂರದೃಷ್ಟಿಯ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯ ಅನ್ನುವಂಥ ಮಾತು ಮಾಡ್ತಾ ಇದ್ದಾರೆ. ಏನು ಕಲಿತಾ ಇದ್ದಾರಲ್ಲ ಅವರಿಗೆ ಹಳಕಟ್ಟಿಯವರು ಗೊತ್ತಾಗಬೇಕು.
ಗೊತ್ತಾಗಬೇಕು ಅಂದ್ರೆ ಏನು ಮಾಡಬೇಕು? ನಾನು ಆಗಲೇ ಒಂದು ಹೆಸರು ಹೇಳಿದ್ನಲ್ಲ, ಧಾರವಾಡದ ಚಂದ್ರಕಾಂತ್ ಬೆಲ್ಲದವರು, ಮಹಾನುಭಾವ. ಅವ್ರು ಯಾವುದೇ ಒಂದು ಕೆಲಸ ಮಾಡಲಿ, ಅವ್ರು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಆ ಕಾರ್ಯಕ್ರಮ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಪುಸ್ತಕ ಕೊಡ್ತಾರೆ. ಅದು ಹಳಕಟ್ಟಿಯವರ ಜೀವನ ಚರಿತ್ರೆಯ ಪುಸ್ತಕ. ಅದನ್ನು ನಮ್ಮ ಗ್ರಂಥಾಲಯದ ವಿಜ್ಞಾನಿ ಅಂತ ಕರಿತೀವಿ ನಾವು, SR Gunjal sir ಅವರು ಅದನ್ನು ಬರೆದಿದ್ದಾರೆ. ಆ ಪುಸ್ತಕ ಪ್ರತಿಯೊಬ್ಬರಿಗೂ ಕೊಡೋದ್ರ ಮೂಲಕ ಹಳಕಟ್ಟಿಯವರು ಯಾರು ಅಂತ ಗೊತ್ತು ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಧಾರವಾಡ ಹಳಕಟ್ಟಿಯವರು ಹುಟ್ಟಿದ ಊರು. ಹಾಗಾಗಿ ಅವ್ರ ಮೇಲೆ ಅವ್ರಿಗೆ ಬಹಳ ಪ್ರೀತಿ ಚಂದ್ರಕಾಂತ್ ಬೆಲ್ಲದವರಿಗೆ. ಅದೇ ರೀತಿ ಇಲ್ಲಿ ನಮ್ಮ ಭಾಗದಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಹಳಕಟ್ಟಿಯವರ ಚರಿತ್ರೆ ಗೊತ್ತಾಗಬೇಕು. ಅದು ಪುಸ್ತಕಗಳ ಮೂಲಕ ಬಂದರೆ ಇನ್ನಷ್ಟು ಗಟ್ಟಿಯಾಗಿ ನಮ್ಮ ಹೃದಯದೊಳಗೆ, ಮನಸ್ಸಿನೊಳಗೆ ಉಳಿದು ಬಿಡ್ತದೆ. ನಮ್ಮ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕದಲ್ಲಿ ಬರಬೇಕು. ಈ ಪಾಟೀಲ ರತ್ನತ್ರ ಏನಿದ್ದಾರಲ್ಲ ಮೂರು ಜನ, ಇವರು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಸಾಧ್ಯ ಇದೆ. ಹಾಳಾದ ಊರಿಗೆ ಬೆಳಕಾಗಿ ಬಂದವರು ಹಳಕಟ್ಟಿ. ಹೀಗಾಗಿ ಹಳಕಟ್ಟಿಯವರ ಭಾವಚಿತ್ರ ಪ್ರತಿಯೊಬ್ಬರ ಮನೆಯೊಳಗೆ ಇರಬೇಕಾಗಿತ್ತು. ಅದು ನಾವು ಯಾವುದೋ ಒಂದು ಜಾತಿ ಏನೋ ಗುರುತಿಸಿ ಅವರು ಇವರು ಅಂತ ಏನೋ ಅಂದ್ಕೊಂಡು ತಲೆಯಲ್ಲಿ ಏನೆಲ್ಲ ಕಲುಷಿತ ಮಾಡಿಕೊಂಡು ಮಹಾನ್ ವ್ಯಕ್ತಿಗಳನ್ನ ನಾವು ದೂರ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಲ್ಲ, ಇದು ಮಹಾ ಅಪರಾಧ. ಇದು ಹೀಗಾಗಬಾರ್ದು. ಅದಕ್ಕಾಗಿ ಇಂದಿನ ಯುವ ಪೀಳಿಗೆಗೆ ಅಥವಾ ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ದಶೆಯಿಂದಲೇ ಹಳಕಟ್ಟಿಯವರ ಸಾಧನೆ ಏನು ಅಂತ ಗೊತ್ತಾದರೆ ಅವರಿಗೆ ನಾವು ಕೊಡ್ತಕ್ಕಂಥ ಮಹಾ ಗೌರವ ಅಂತ ನಾನು ಅನ್ಕೋತೇನೆ. ಸರ್ಕಾರ ಕೂಡ ಜುಲೈ 2 ವಚನ ಸಂರಕ್ಷಣಾ ದಿನವನ್ನಾಗಿ ಆಚರಿಸ್ತಾ ಇದೆ. ಬಹಳ ಸಂತೋಷದ ವಿಷಯ. ಮುದ್ರಕರಿಗೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ ಇದು. ಯಾಕಂದ್ರೆ ಆಮೇಲೆ ಇನ್ನೊಂದು ಕೆಲಸ ವಿಜಯಪುರದ ಜನತೆ ಮತ್ತು ಮಠಾಧೀಶರಾದವರು, ರಾಜಕಾರಣಿಗಳು ಕೂಡ ಸೇರಿಯೇ ಇನ್ನೊಂದು ಕೆಲಸ ಮಾಡಬೇಕಂತ ನನ್ನ ಅಭಿಪ್ರಾಯ ಇದೆ. 770 ಲಿಂಗಗಳು ಏನು ಶರಣರ ಹೆಸರನ್ನಿಟ್ಟು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರಲ್ಲ, ಅದರ ಜೊತೆಗೆ ಇನ್ನೊಂದು ಅಮರ ಗಣಗಳ ಸೇರಬೇಕು. ಅದು 771 ಲಿಂಗ, ಅದು ನಮ್ಮ ಹಳಕಟ್ಟಿಯವರ ಹೆಸರಿನಿಂದ ಅಲ್ಲಿ ಪ್ರತಿಷ್ಠಾಪನೆ ಆಗಬೇಕನ್ನುವಂಥ ಮಾತು. ಯಾಕಂದ್ರೆ ಅಲ್ಲ, ಅದರಿಂದ ಏನು ದೊಡ್ಡ ಲಾಭ ಏನು ಆಗುವಂಥದ್ದಂತಲ್ಲ. ಏನಾಗ್ತದಂತಂದ್ರೆ, 770 ಮೊದಲಿತ್ತು, 771 ಆಯ್ತಲ್ಲ, ಯಾಕಾಯ್ತು ಅನ್ನುವಂಥದ್ದು ಮತ್ತು ಒಂದಿಷ್ಟು ವರ್ಷಗಳವರೆಗೆ ಅದರ ಕುರಿತು ಮಾತುಗಳಾಗ್ತಾವ. ಜನರ ಮನಸ್ಸಿನಲ್ಲಿ ಅದು ಮತ್ತೆ ನುಡಿಯಲ್ಲಿ ಅನ್ನುವಂಥದ್ದನ್ನು ಇಟ್ಕೊಂಡು 771ನೆಯ ಲಿಂಗ ಅಲ್ಲಿ ಸ್ಥಾಪನೆ ಆಗೋದ್ರ ಮೂಲಕ ಹಳಕಟ್ಟಿಯವರಿಗೆ ನಾವು ಇನ್ನಷ್ಟು ಗೌರವ ಸಲ್ಲಿಸಿದಂಗೆ ಆಗ್ತನ್ನುವಂಥ ಮಾತನ್ನು ಹೇಳ್ತಾ, Bhim Horat ಎಂದಿನಂತೆ ಮೌಲ್ಯಗಳಿರ್ತಕ್ಕಂಥ ಇಂಥ ಸುದ್ದಿಗಳನ್ನು ನಿಮ್ಮ ಮುಂದೆ ತಂದಿಡ್ತದೆ ವೀಕ್ಷಕರೇ. ಹಳಕಟ್ಟಿಯವರನ್ನು ಮತ್ತೊಮ್ಮೆ ಸ್ಮರಣಿಸ್ತಾ ನಿಮ್ಮೆಲ್ಲ ವೀಕ್ಷಕರಿಗೆ ನನ್ನ ಶರಣು ಶರಣಾರ್ಥಿಗಳು.